ಮೂರು ತಿಂಗಳ ವೇತನ ಹಾಗೂ ಇತರೆ ಬೇಡಿಕೆಗಳನ್ನು ಇನ್ನು ಹತ್ತು ದಿನಗಳ ಒಳಗೆ ಬಗೆಹರಿಸದಿದ್ದರೆ ನಮ್ಮ ಸೇವೆಯನ್ನು ಸ್ಥಗಿತಗೊಳಿಸುವುದಾಗಿ ಸುವರ್ಣ ಕರ್ನಾಟಕ ಆರೋಗ್ಯ ಕವಚ ನೂರ ಎಂಟು ನೌಕರರ ಸಂಘದ ಪ್ರದೀಪ್ ಎಚ್ಚರಿಸಿದರು.
ಆರಂಭದಲ್ಲಿ ಹತ್ತು ಸಾವಿರದಿಂದ ನಾವು ಕೊಟ್ವಿ, ಆಮೇಲೆ ಹದಿನಾಲ್ಕು ಸಾವಿರ ಆಯಿತು. ಮತ್ತೆ ಒಂದು ವರ್ಷದ ಈಚೆಗೆ ನಮಗೆ ಮೂವತ್ತೈದು ಸಾವಿರ ಮತ್ತೆ ಮೂವತ್ತಾರು ಸಾವಿರ ಮಾಡಿದ್ರು.
ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ನೂರ ಎಂಟು ಆರೋಗ್ಯ ಕವಚ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಮೂರು ತಿಂಗಳ ವೇತನವನ್ನು ಇದುವರೆಗೂ ನೀಡಿರುವುದಿಲ್ಲ. ಮೂರು ದಿನದ ಹಿಂದೆ ವೇತನದ ವಿಚಾರವಾಗಿ ಸರ್ಕಾರದ ಮಟ್ಟದಲ್ಲಿ ಸಿಬ್ಬಂದಿಗಳ ವೇತನ ಕಡಿತವಾಗುವ ಲಕ್ಷಣಗಳು ಕಂಡು ಬಂದಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಡಿಸೆಂಬರ್ನಿಂದ ಈವರೆಗೆ ನಮಗೆ ಬರಬೇಕಿದ್ದ ವೇತನ ಪಾವತಿ ಆಗಿಲ್ಲ. ಇದರಿಂದ ನಮ್ಮ ಕುಟುಂಬ ನಿರ್ವಹಣೆಗೆ ಕಷ್ಟವಾಗಿದೆ. ಆದುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ವೇತನ ಪಾವತಿ ಮಾಡಬೇಕೆಂದು ಮನವಿ ಮಾಡಿದರು. ಈ ಬಗ್ಗೆ ನಮ್ಮ ಏಜೆನ್ಸಿ ಬಳಿ ವಿಚಾರಿಸಿದಾಗ ಈವರೆಗೆ ಸರ್ಕಾರದಿಂದ ನಮಗೆ ಹಣ ಬಂದಿಲ್ಲ ಎಂದು ಹೇಳಿದ್ದಾರೆ. ಜೊತೆಗೆ ಈ ಹಿಂದೆ ನೀಡುತ್ತಿದ್ದ ವೇತನದಲ್ಲಿ ಕಡಿತ ಮಾಡಲಾಗಿದೆ. ಆದರೆ ಕಡಿತ ಮಾಡಿರುವ ಹಣವನ್ನು ನೀಡದೇ ಇರುವುದು ನಮ್ಮ ಜೀವನ ಸಾಗಿಸಲು ತುಂಬಾ ಕಷ್ಟವಾಗಿದೆ ಎಂದು ಹೇಳಿದರು. ಈ ಹಿಂದೆ ಚಾಲಕರಿಗೆ ಮೂವತ್ತೆರಡು, ಸಿಬ್ಬಂದಿಗಳಿಗೆ ಇಪ್ಪತ್ತೆಂಟು ಸಾವಿರ ಮಾಡಲಾಗಿದೆ. ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ವೇತನ ಮತ್ತು ಮೂಲ ವೇತನ ಕಡಿತ ಮಾಡುವ ವಿಚಾರವನ್ನು ಬಗೆಹರಿಸಿ ಕೊಡಬೇಕೆಂದು ಮನವಿ ಮಾಡುತ್ತೇವೆ. ನಮ್ಮ ನ್ಯಾಯಯುತ ಬೇಡಿಕೆಯನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಹತ್ತು ದಿನದ ಒಳಗೆ ಬಗೆಹರಿಸಿಕೊಡದಿದ್ದರೆ ನಮ್ಮ ಕಾರ್ಯಸೇವೆಯನ್ನ ಸ್ಥಗಿತಗೊಳಿಸಿ ಅಸಹಾಯಕರಾಗಿ ಮುಷ್ಕರಕ್ಕೆ ಹೋಗಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸುವರ್ಣ ಕರ್ನಾಟಕ ಆರೋಗ್ಯ ಕವಚ ನೂರ ಎಂಟು ನೌಕರರ ಸಂಘದ ಅಧ್ಯಕ್ಷ ಕೆಕೆ ಗಿರೀಶ್, ಸುರೇಶ್, ಶಂಕರ್, ಸುರೇಶ್, ತಾರನಾಥ್ ಇತರರು ಉಪಸ್ಥಿತರಿದ್ದರು.
ನಮಗೆ ಇಪ್ಪತ್ತೆಂಟು ಡ್ರೈವರ್ಗಳಿಗೆ, ಮೂವತ್ತ ಎರಡು ಇ ಎಂ ಟಿಗಳಿಗೆ, ಸ್ಟಾಫ್ ನರ್ಸ್ಗಳಿಗೆ ಮಾಡಿದ್ದಾರೆ. ಇವಾಗ ಕಡಿಮೆ ಮಾಡಿದ್ದಾರೆ, ಮತ್ತು ಕಡಿಮೆ ಆಗ್ತಿದೆ ಅನ್ನೋ ಅಂತ ಒಂದು ಮಾಹಿತಿ ಬಂದಿತ್ತು ಇವಾಗ.
ಬರೋ ಸಂಬಳದಲ್ಲೂ ಕಡಿತಗೊಳಿಸಿದರೆ ಆ ಸಂಬಳನೂ ಸರಿಗೆ ಆಗ್ತಿಲ್ಲ ನಮಗೆ ತಿಂಗಳ ತಿಂಗಳ.
ನಾಲ್ಕು ತಿಂಗಳು ತುಂಬಕ್ ಬಂದಿದೆ, ನಮಗೆ ಸ್ಯಾಲ್ರಿ ಆಗಿಲ್ಲ, ಸಂಬಳ ಆಗಿದೆ. ನಮಗೆ ಕುಟುಂಬ ಜೀವಿತವನ್ನು ನಡೆಸಲಿಕ್ಕೆ ತುಂಬಾ ಕಷ್ಟಕರ ಆಗಿದೆ. ಎಲ್ಲ ಮುಗಿಯಕ್ಕೆ ಬಂದಿರೋದ್ರಿಂದ ಸ್ಕೂಲ್ ಫೀಸ್ ಕಟ್ಟಬೇಕು, ಮತ್ತೆ ನಾವು ಬಾಡಿಗೆ ಮನೆ ಇರೋದ್ರಿಂದ ಬಾಡಿಗೆ ಕಟ್ಟಲಿಕ್ಕೆ ಕೂಡ ತೊಂದರೆ ಆಗಿದೆ, ಮತ್ತೆ ಅಂಗಡಿ ಬಿಲ್ಗಳು ಕಟ್ಟಲಿಕ್ಕೆ, ಹೀಗೆ ತುಂಬಾ ನಮ್ಮ ಕುಟುಂಬ ಜೀವಿತ ನಡೆಸಲಿಕ್ಕೆ ತುಂಬಾ ಕಷ್ಟ ಆಗಿದೆ. ಹಾಗಾಗಿ ಮೂರು ತಿಂಗಳು ಆಗದಿರುವಂತಹ ಸಂಬಳವನ್ನ ಇದಕ್ಕೆ ಸಂಬಂಧಪಟ್ಟಂತಹ ಅವರು ಮಧ್ಯಸ್ಥಿಕೆಯನ್ನು ವಹಿಸಿ ಅತಿ ಬೇಗನೆ ನಮಗೆ ಸಂಬಳವನ್ನು ಹಾಕಿ ನಾವು.